ಎಲ್ರಿಗೂ ನಮಸ್ಕಾರ, ಎಲ್ಲರಿಗೂ Ushantharanga ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ಕೊನೆಗೂ ಹದಿನಾರನೇ ಕಂತಿನ ಹಣದ ಬಗ್ಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಇಷ್ಟು ದಿನ ಹೇಳ್ತಾ ಇದ್ರು ಹದಿನಾರನೇ ಕಂತಿನ ಹಣ ಜನವರಿ ತಿಂಗಳಲ್ಲಿ ಬಿಡುಗಡೆ ಮಾಡ್ತೀವಿ ಅಂತ, ಬಟ್ ಡೇಟ್ ಯಾವುದೇ ರೀತಿ ಅನೌನ್ಸ್ ಮಾಡಿರಲಿಲ್ಲ. ಇವತ್ತು ಡೇಟ್ ಕೂಡ ಅನೌನ್ಸ್ ಮಾಡಿದ್ದಾರೆ. ಹಾಗೆ ಪೆಂಡಿಂಗ್ ಹಣ ಯಾರಿಗೆಲ್ಲ ಕೆಲವು ಕಂತಿನ ಹಣ ಬಾಕಿ ಇತ್ತು, ಹದಿಮೂರು, ಹದಿನಾಲ್ಕು, ಹದಿನೈದು ಕಂತಿನ ಹಣ ಬಾಕಿ ಇರೋರ್ಗೂ ಕೂಡ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ವಿಡಿಯೋನ ಸ್ಕಿಪ್ ಮಾಡ್ದಲೇ ಸಂಪೂರ್ಣವಾಗಿ ನೋಡಿ. ಏನದು ಗುಡ್ ನ್ಯೂಸು, ಯಾವಾಗ ಹಣ ಬರ್ತಾ ಇದೆ ಹದಿನಾರನೇ ಕಂತಿನ ಹಣ, ಅಥವಾ ಪೆಂಡಿಂಗ್ ಹಣ ಯಾವಾಗ ಬರ್ತೀನಿ ಅನ್ನೋದ್ರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಹಾಗೆ ಶಕ್ತಿ ಯೋಜನೆ ಬಗ್ಗೆ ಕೂಡ ಒಂದು ಬಿಗ್ ಅಪ್ಡೇಟ್ ಬಂದಿದೆ. ಅದು ಕೂಡ ಕಂಪಲ್ಸರಿಯಾಗಿ ಮಹಿಳೆಯರು ಈ ರೂಲ್ಸ್ನ ಪಾಲಿಸಿದ್ರೆ ಮಾತ್ರ ನೀವು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು. ಇದೆಲ್ಲದ್ರ ಬಗ್ಗೆ ತಿಳ್ಕೊಬೇಕಂದ್ರೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಕೂಡ ಈ ವಿಡಿಯೋನ ಶೇರ್ ಮಾಡಿ. ಯಾರೆಲ್ಲ ಫಸ್ಟ್ ಟೈಮ್ ಚಾನಲ್ ನೋಡ್ತಾ ಇದ್ದೀರಾ, ನನ್ನ ಹೆಸರು ಉಷಾ ಅಂತ. Ushantharanga ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನಲ್ಲಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಆವಾಗ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದಾಗ ನಿಮಗೆ ನೋಟಿಫಿಕೇಷನ್ ಬಂದಿರತ್ತೆ. ನಿಮ್ಮ ಫ್ರೀ ಟೈಮಲ್ಲಿ ನನ್ನ ಎಲ್ಲ ವೀಡಿಯೋಸ್ನು ನೋಡ್ಬೋದು. ಹಾಗೆ ನೋಡ್ತಿರೋ ಪ್ರತಿಯೊಬ್ಬರು ಕೂಡ ವೀಡಿಯೋಗೆ ಲೈಕ್ ಮಾಡಿ. ಹಾಗೆ ಡೈಲಿ ನ್ಯೂಸ್ ಅಪ್ಡೇಟ್ ಕೂಡ ಮಾಡ್ತಿರ್ತೀನಿ ಯೂಟ್ಯೂಬ್ ಶಾರ್ಟ್ಸಲ್ಲಿ, ಅದನ್ನ ಕೂಡ ಚೆಕ್ ಮಾಡಿ. ಹಾಗೆ ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಮಿನಿ ವ್ಲಾಗ್ಸ್ ಆಗಿರ್ಬೋದು, cooking videos, lifestyle videos ಪ್ರತಿಯೊಂದು ಕೂಡ ಅಪ್ಲೋಡ್ ಮಾಡ್ತಿರ್ತೀನಿ. ನೀವು ಅಲ್ಲಿ ಕೂಡ ನನ್ನ ಫಾಲೋ ಮಾಡ್ಬೋದು. ಅದ್ರ ಲಿಂಕ್ ಡಿಸ್ಕ್ರಿಪ್ಷನಲ್ಲಿರುತ್ತೆ. ಆ ಲಿಂಕ್ನ ಕ್ಲಿಕ್ ಮಾಡಿದ್ರೆ ನನ್ನ ಇನ್ಸ್ಟಾಗ್ರಾಮ್ ಪೇಜ್ನ ಫಾಲೋ ಮಾಡ್ತೀರಾ. ದಯವಿಟ್ಟು ಫಾಲೋ ಮಾಡಿ. ಬನ್ನಿ ವಿಡಿಯೋನ ಕ್ವಿಕ್ಕಾಗಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಶಕ್ತಿ ಯೋಜನೆ ಬಗ್ಗೆ ಏನಪ್ಪ ಹೊಸ ರೂಲ್ಸ್ ತಂದಿರೋದು ಅಂದರೆ, ನಿಮಗೂ ಕೂಡ ಗೊತ್ತಿದೆ, ರೀಸೆಂಟಾಗಿ ಬಸ್ ಟಿಕೆಟ್ ದರವನ್ನು ಜಾಸ್ತಿ ಮಾಡಿದ್ದಾರೆ ಪುರುಷರಿಗೆ. ಬಟ್ ಅದು ಯಾವುದೇ ರೀತಿ ಮಹಿಳೆಯರಿಗೆ ಎಫೆಕ್ಟ್ ಆಗಲ್ಲ, ಯಾಕಂದರೆ ಉಚಿತ ಪ್ರಯಾಣ ಇರೋದ್ರಿಂದ. ಅವರಿಗೆ ಸರ್ಕಾರದಿಂದ ಹೊಸ ರೂಲ್ಸ್ನ ತಂದಿದ್ದಾರೆ. ಏನಪ್ಪ ಅಂದರೆ ನಿಮಗೂ ಕೂಡ ಗೊತ್ತಿದೆ, ಶಕ್ತಿ ಯೋಜನೆ ಜಾರಿಗೆ ಮಾಡ್ಬೇಕಾದ್ರೆ ಜಾರಿ ಮಾಡ್ಬೇಕಾದ್ರೆ ನಿಮಗೆ ಹೇಳಿದ್ರು ನಾವು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಕೊಡ್ತೀವಿ, ನೀವು ಅದನ್ನ ತೋರಿಸಿದ್ರೆ ಮಾತ್ರ ನೀವು ಉಚಿತವಾಗಿ ಬಸ್ಸಲ್ಲಿ ಪ್ರಯಾಣ ಮಾಡ್ಬೋದು ಅಂತ. ಬಟ್ ಯಾವುದೇ ರೀತಿ ಕೊಟ್ಟಿರಲಿಲ್ಲ. ಬಟ್ ಇವಾಗ ಅದ್ರನ್ನ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ನಮಗೆಲ್ಲರಿಗೂ ಕೊಡೋಕ್ಕೆ ಅಂದ್ಬಿಟ್ಟು ಅದ್ರ ಸಿದ್ಧತೆನ ನಡೆಸ್ತಿದ್ದೀವಿ ಅಂದ್ಬಿಟ್ಟು ನಮಗೆ ಸರ್ಕಾರದಿಂದ ಮಾಹಿತಿ ಬಂದು ಬರ್ತಿರೋದು. ಬಟ್ ಅದು ಎಲ್ಲಿ ತೊಗೋಬೇಕು, ಆನ್ಲೈನಲ್ಲಿ ತೊಗೋಬೇಕಾ ಅಥವಾ ಹೇಗೆ ಅನ್ನೋದ್ರ ಬಗ್ಗೆ ಮಾಹಿತಿನ ಕೊಟ್ಟಿಲ್ಲ. ಬಟ್ ಇದರಿಂದ ತುಂಬಾ ತೊಂದರೆ ಆಗ್ತಾ ಇದೆ ಕಂಡಕ್ಟರ್ಸ್ಗೆ ಅಂತ. ಯಾಕಂದರೆ ಈಗ ಮಹಿಳೆಯರಿಗೆ ಫ್ರೀ ಬಸ್ ಟಿಕೆಟ್ ಕೊಡಬೇಕಂದ್ರೆ ಅವ್ರ ಆಧಾರ್ ಕಾರ್ಡ್ನ ತೋರಿಸ್ಬೇಕಾಗತ್ತೆ. ಅದು ಕರ್ನಾಟಕದ ಮಹಿಳೆಯರಿಗೆ ಮಾತ್ರ ಉಚಿತ ಬಸ್ ಪ್ರಯಾಣ ಅಂತ ಮಾಡಿರೋದು. ಹಾಗಾಗಿ ಆ ಪೀಕ್ ಅವರ್ಸಲ್ಲಿ ಆಧಾರ್ ಕಾರ್ಡ್ ತೋರಿಸಿ ಅದು ಅವ್ರದ್ದೇನಾ ಬೇರೆಯವ್ರದ್ದ ಅಂತ ಚೆಕ್ ಮಾಡಿ ಅಥವಾ ಫ್ರೀ ಬಸ್ ಟಿಕೆಟ್ದು ಕೊಡೋಕ್ಕೆ ತುಂಬಾ ತೊಂದರೆ ಆಗ್ತಿದೆ. ಅದ್ರ ಬದಲು ಸ್ಮಾರ್ಟ್ ಕಾರ್ಡ್ನ ಕೊಟ್ಟರೆ ಅದರಲ್ಲಿ ಡೀಟೇಲ್ ಎಲ್ಲ ಮೆನ್ಷನ್ ಆಗಿರುತ್ತೆ, ಈಸಿ ಆಗುತ್ತೆ ಅಂದ್ಬಿಟ್ಟು ಈಗ ಸರ್ಕಾರದವ್ರು ಚಿಂತನೆ ಮಾಡಿ ಅದನ್ನು ಸಿದ್ಧತೆ ಕೂಡ ನಡೆಸ್ತಿದ್ದಾರೆ. ಆದಷ್ಟು ಬೇಗ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಕೊಡ್ತೀವಿ, ಅದನ್ನು ಪ್ರತಿಯೊಬ್ಬರು ಕೂಡ ತಗೊಳ್ಳೇಬೇಕು. ಅದನ್ನ ತೋರಿಸಿದ್ರೆ ಮಾತ್ರ ಇನ್ನು ಮುಂದೆ ಉಚಿತವಾಗಿ ಪ್ರಯಾಣ ಮಾಡ್ಬೋದು ಅಂತ ಹೇಳಿದ್ದಾರೆ. ಇನ್ನು ಮುಂದೆ ಆಧಾರ್ ಕಾರ್ಡ್ ತೋರಿಸುವಂಥ ಅಗತ್ಯ ಇಲ್ಲ. ಶಕ್ತಿ ಸ್ಮಾರ್ಟ್ ಕಾರ್ಡ್ ಕೊಡೋವರೆಗೂ ಆಧಾರ್ ಕಾರ್ಡ್ನ ತೋರಿಸ್ಬೋದು. ಅದಾದಮೇಲೆ ನೀವು ಸ್ಮಾರ್ಟ್ ಕಾರ್ಡ್ನೇ ಕಂಪಲ್ಸರಿಯಾಗಿ ತೋರಿಸ್ಬೇಕಾಗತ್ತೆ. ಇದ್ರ ಬಗ್ಗೆ ಅಂದರೆ ಎಲ್ಲಿ ತೊಗೋಬೇಕು, ಏನು ಎಷ್ಟಾಗತ್ತೆ ಅನ್ನೋದ್ರ ಬಗ್ಗೆ ಏನೇ ಅಪ್ಡೇಟ್ ಬಂದರೂ ಖಂಡಿತ ಅದನ್ನೇ ಸಪ್ರೇಟ್ ವಿಡಿಯೋ ಮಾಡಿ ನಾನು ತಿಳಿಸ್ತೀನಿ. ಇದು ಶಕ್ತಿ ಯೋಜನೆ ಬಗ್ಗೆ ಅಪ್ಡೇಟ್ ಆಗಿತ್ತು. ಇನ್ನು ಎಲ್ಲರೂ ಕಾಯ್ದಿರುವಂತಹ ಗೃಹಲಕ್ಷ್ಮಿ ಯೋಜನೆಯ ಹದಿನಾರನೇ ಕಂತಿನ ಹಣ ಯಾವಾಗ ಬರುತ್ತೆ ಅಂತ ಡೇಟ್ ಕೂಡ ರಿವೀಲ್ ಮಾಡಿದ್ದಾರೆ. ಹಾಗೆ ಪೆಂಡಿಂಗ್ ಹಣ ಯಾರ್ದೆಲ್ಲ ಇತ್ತು ಅವ್ರಿಗೂ ಕೂಡ ಒಂದು ಬಿಗ್ ಅಪ್ಡೇಟ್ ಅಂತಲೇ ಹೇಳ್ಬೋದು. ಇದೇ ತಿಂಗಳು ಹದಿನಾಲ್ಕನೇ ತಾರೀಕು ಹಣನ ಬಿಡುಗಡೆ ಮಾಡ್ತೀವಿ ಹದಿನಾರನೇ ಕಂತಿನ ಹಣ ಅಂತ ಹೇಳಿದ್ದಾರೆ. ಹದಿನಾರನೇ ಕಂತಿನ ಹಣ ಅಂದರೆ ನವೆಂಬರ್ ತಿಂಗಳದು ಡಿಸೆಂಬರಲ್ಲಿ ಬರಬೇಕಿತ್ತು, ಬಟ್ ಅದು ಇವಾಗ ಜನ್ವರಿಲಿ ಕೊಡ್ತಾ ಇರೋವಂಥದ್ದು. ಹದಿನಾರನೇ ಕಂತಿನ ಹಣ ಇದೇ ತಿಂಗಳು ಜನವರಿ ಹದಿನಾಲ್ಕನೇ ತಾರೀಕು ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಅದು ಬಿಡುಗಡೆ ಮಾಡಿ ಡಿ ಬಿ ಟಿಗೆ ಅವರು ಪುಷ್ ಮಾಡಿ ಅದು ನಮ್ಮೆಲ್ಲರ ಖಾತೆಗೆ ಬರೋಕ್ಕೆ ಇನ್ನೂ ತುಂಬ ದಿನ ಟೈಮ್ ಆಗುತ್ತೆ. ಅಂದರೆ ಅವರು ಜನ್ವರಿ ಎಂಡಿಂಗ್ವರೆಗೂ ಟೈಮ್ ತೊಗೊಂಡಿದ್ದಾರೆ. ಹದಿನಾಲ್ಕನೇ ತಾರೀಕು ಬಿಡುಗಡೆ ಮಾಡಿದ್ರೆ ಅದೆಲ್ಲರ ಖಾತೆಗೆ ಹೋಗೋದಕ್ಕೆ ಜನ್ವರಿ ಪೂರ್ತಿ ಟೈಮ್ ಬೇಕು ಅಂತ ಹೇಳಿದ್ದಾರೆ. ಅದೊಂದೇ ಅಲ್ಲ, ಯಾರಿಗೆಲ್ಲ ಪೆಂಡಿಂಗ್ ಹಣ ಇತ್ತು ನೋಡಿ, ಕೆಲವೊಬ್ಬರಿಗೆ ಹನ್ನೆರಡು, ಹದಿಮೂರು, ಹದಿನಾಲ್ಕು, ಹದಿನೈದು ಇಷ್ಟು ಕಂತಿನ ಹಣ ಪೆಂಡಿಂಗ್ ಇತ್ತು. ಇನ್ನು ಮುಂದೆ ಪೆಂಡಿಂಗ್ ಹಣ ಇಟ್ಕೊಳ್ಳಲ್ಲ, ಈ ತಿಂಗಳೇ ಅದನ್ನೆಲ್ಲ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ನಿಮಗೆ ಎಷ್ಟು ತಿಂಗಳು ಹಣ ಪೆಂಡಿಂಗ್ ಇದೆಯೋ ಅಷ್ಟು ತಿಂಗಳದು ಕೂಡ ಜಮೆ ಆಗುತ್ತೆ. ಅಂದರೆ ಎರಡು ತಿಂಗಳದಿದ್ರೆ ಎರಡು ತಿಂಗಳು ಜಮೆ ಆಗುತ್ತೆ, ಮೂರು ತಿಂಗಳದಿದ್ರೆ ಮೂರು ತಿಂಗಳದು, ಒಂದು ತಿಂಗಳದಿದ್ರೆ ಒಂದು ತಿಂಗಳದು, ಆ ಥರ ನಾವು ಕಂಪಲ್ಸರಿಯಾಗಿ ಈ ತಿಂಗಳೊಳಗೇನೆ ಪೆಂಡಿಂಗ್ ಹಣ ಏನೇನಿತ್ತು ಹದಿನಾರನೇ ಕಂತಿನ ಹಣದವರೆಗೂ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಅಂದರೆ ನಿಮಗೆ ಇವಾಗ ಸಪೋಸ್ ಈಗ ಹದಿಮೂರು, ಹದಿನಾಲ್ಕು, ಹದಿನೈದು ಮೂರು ತಿಂಗಳದು ಪೆಂಡಿಂಗ್ ಹಣ ಇತ್ತು ಅಂದರೆ ಒಟ್ಟಿಗೆ ನಿಮ್ಗೆ ಆರು ಸಾವಿರ ಹಾಕೋದಿಲ್ಲ. ಒಂದಿನ ಎರಡು ಸಾವಿರ ಹಾಕ್ತಾರೆ, ಇನ್ನೊಂದು ದಿನ ಬಿಟ್ಟು ಅಥವಾ ಎರಡು ಮೂರು ದಿನ ಬಿಟ್ಟು ಇನ್ನೆರಡು ಸಾವಿರ ಹಾಕೋದು, ಆ ಥರ ಒಟ್ಟಿನಲ್ಲಿ ಪೆಂಡಿಂಗ್ ಹಣ ಎಷ್ಟಿತ್ತು ಅಂದರೆ ನಿಮ್ಗೆ ಎಷ್ಟು ತಿಂಗಳದ್ದು ಬಾಕಿ ಇತ್ತು ಅಷ್ಟು ಹಣ ಕೂಡ ಈ ತಿಂಗಳಲ್ಲಿ ಬರುತ್ತೆ ಅಂತ ಹೇಳಿದ್ದಾರೆ. ಖಂಡಿತವಾಗ್ಲೂ ಅವ್ರು ಹೇಳ್ದಂಗೆ ನಡ್ಕೊಂಡ್ರೆ ಎಲ್ಲ ಮಹಿಳೆಯರಿಗೂ ಖುಷಿ ಆಗುತ್ತೆ ಅಂತಲೇ ಹೇಳ್ಬೋದು. ಅಂದರೆ ಹದಿನಾಲ್ಕನೇ ತಾರೀಕು ಅಂತಲೇ ನಿಮಗೂ ಕೂಡ ಗೊತ್ತಿದೆ ಸಂಕ್ರಾಂತಿ ಹಬ್ಬ, ಅವತ್ತಿನ ದಿನನೇ ಬಂತು ಅಂತಂದರೆ ಖುಷಿ ಆಗುತ್ತೆ. ಅಂದರೆ ಅವತ್ತಿನ ದಿನ ಬರೋದಿಲ್ಲ, ಅಟ್ಲೀಸ್ಟ್ ಬಿಡುಗಡೆ ಅವ್ರು ಹೇಳ್ದಂಗೆ ಮಾಡಿದ್ರೆ ಒಂದು ಮೂರ್ನಾಲ್ಕು ದಿವಸದಲ್ಲಿ ಎಲ್ಲರ ಖಾತೆಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ನೋಡೋಣ ಅವ್ರು ಹೇಳ್ದಂಗೆ ನಡ್ಕೋತಾರ ಇಲ್ವಾ ಅಂದ್ಬಿಟ್ಟು. ಕೊನೆಗೂ ಕೂಡ ಯಾವತ್ತಿನ ದಿನ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ರು. I hope ನಿಮಗೆ ಈ ವಿಡಿಯೋದಿಂದ ಸ್ವಲ್ಪನಾದರೂ ಮಾಹಿತಿ ಸಿಕ್ತು ಅಂದ್ಕೊಂಡಿದ್ದೀನಿ. ನೀವು ಕಮೆಂಟ್ ಮಾಡಿ ನಿಮಗೆ ಹದಿನೈದು ಕಂತಿನ ಹಣದವರೆಗೂ ಬಂದಿದೆಯಾ ಅಥವಾ ನಿಮ್ಗೆ ಎಷ್ಟು ತಿಂಗಳು ಹಣ ಪೆಂಡಿಂಗ್ ಇದೆ ಅಂತ, ಮತ್ತು ನೀವು ಯಾವ ಜಿಲ್ಲೆಯವರು ಅಂತ ಕೂಡ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಆವಾಗ ಬೇರೆಯವ್ರಿಗೂ ಕೂಡ ಗೊತ್ತಾಗುತ್ತೆ. ಇದಾಗಿತ್ತು ಹೊಸ ಅಪ್ಡೇಟ್. ಇದೇ ರೀತಿ ಸರ್ಕಾರದಿಂದ ಬರುವಂತಹ ಅಪ್ಡೇಟ್ಗಾಗಿ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪ್ಲೀಸ್ ಪ್ರತಿಯೊಬ್ಬರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ತುಂಬ ಜನ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದೀರಾ, ಆದರೆ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಆವಾಗ ನನಗೂ ಕೂಡ ಮೋಟಿವೇಶನ್ ಸಿಗುತ್ತೆ. ಇದೇ ರೀತಿ ನಿಮಗೆ ಆದಷ್ಟು ಇನ್ಫಾರ್ಮೇಟಿವ್ ಕೊಡುವಂತಹ ಪ್ರಯತ್ನ ಮಾಡ್ತಾನೆ ಇರ್ತೀನಿ. ಹಾಗೆ ಡೈಲಿ ನ್ಯೂಸ್ ಕೂಡ ಚೆಕ್ ಮಾಡಿ ಯೂಟ್ಯೂಬ್ ಶಾರ್ಟ್ಸಲ್ಲಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಫಾಲೋ ಮಾಡೋದನ್ನ ಮರಿಬೇಡಿ. ಹೀಗೆ ಸಪೋರ್ಟ್ ಮಾಡಿ, ಹೀಗೆ ಎನ್ಕರೇಜ್ ಮಾಡಿ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ thank you so much. ನಮಸ್ಕಾರ.